ಸಾಹಸ ಕ್ರೀಡೆಗಳ ತವರು ಕೊಡಗಿನ ಮೈ ನವಿರೇಳಿಸುವ ಡರ್ಟ್ ಟ್ರ್ಯಾಕ್ ನಡೆಯಿತು. 2 ದಿನಗಳು ನಡೆಯುವ ಎರಡನೇ ವರ್ಷದ ಕೂರ್ಗ್ ಚಾಲೆಂಜ್ ಡರ್ಟ್ ಟ್ರ್ಯಾಕ್ ರ್ಯಾಲಿಯಲ್ಲಿ ರಾಜ್ಯ ಹಾಗೂ ಹೊರರಾಜ್ಯದ ಮಹಿಳಾ ಸ್ಪರ್ಧಿಗಳು ಸೇರಿದಂತೆ ಸಾಕಷ್ಟು ಸ್ಪರ್ಧಿಗಳು ಭಾಗವಹಿಸಿದರು.
ಹೆಲ್ಮೆಟ್ ಹಾಕೊಂಡು ಜೀಪ್ನಲ್ಲಿ ಕುಳಿತು ಹಳ್ಳ ದಿಣ್ಣೆ ಹತ್ತಿಸಿ ಎದೆ ಜಲ್ಲೆನ್ನುವಂತೆ ಓಡಿಸುವ ಸ್ಪರ್ಧಿಗಳು. ಎರಡನೇ ವರ್ಷದ ಈ ಮಡ್ ಟ್ರ್ಯಾಕ್ rally ನೋಡಲು ಜಮಾಯಿಸಿರುವ ಜನ. ಜೀಪ್ಗಳು ಜಿಪ್ಸಿ ಮಣ್ಣಿನ ದಿಣ್ಣೆ ಹತ್ತಿ ಅಬ್ಬರಿಸುತ್ತಿರುವ ದೃಶ್ಯ. ಕೊಡಗಿನ ಪೊನ್ನಂಪೇಟೆ ಸಮೀಪದ ಈಜೂರು ಗ್ರಾಮದಲ್ಲಿ ಕ್ಷಣ ಕ್ಷಣಕ್ಕೂ ರೋಮಾಂಚನ ಮೂಡಿಸುವ ಮಡ್ ಟ್ರ್ಯಾಕ್ rally ನಡೀತು. ಕೂರ್ಗ್ ಚಾಲೆಂಜ್ ಹೆಸರಿನ ಈ ರ್ಯಾಲಿಯಲ್ಲಿ ಅಂತಾರಾಷ್ಟ್ರೀಯ ಸ್ಪರ್ಧಿ ಜಗತ್ ನಂಜಪ್ಪ ಸೇರಿದಂತೆ ಇನ್ನಿತರರು ಗಾಳಿಯಲ್ಲಿ ಗುಂಡು ಹಾರಿಸುವ ಮೂಲಕ ಉದ್ಘಾಟಿಸಿದ್ರು.
ನಾವು ಕೂರ್ಗಿಗೆ ತುಂಬ ಸತಿ ಬಂದಿದ್ದೀವಿ. This is not the first time, and ನಾನೇನಿಲ್ಲ ಅಂದ್ರೂ ಒಂದು this is my 15th competition. So I've participated against men in three competitions. This is my fourth competition. So ನನ್ನ ವೆಹಿಕಲ್ ಬಿಲ್ಡೆಲ್ಲ ಆಗೋದು ಆಫ್ ಬೀಟ್ ಆಟೋಮೋಟಿವ್ಸ್ ಅಂತ, which is in Bangalore again. And ನಮ್ಮ ಸ್ಪಾನ್ಸರರ್ಸ್ ಬಂದು Shri Maruti Tyres, which is the biggest sponsorer for this event, and that is Sarva. And ನಾವಿಲ್ಲಿ ಟೀಮಾಗಿ ಬಂದಿದ್ದೀವಿ. ನನ್ನ ರನ್ ಇವತ್ತು ಲೇಡೀಸ್ ಆ್ಯಂಡ್ ಎಕ್ಸ್ಪರ್ಟ್ ಡೀಸೆಲ್ ಕ್ಯಾಟಗರಿಯಲ್ಲಿ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ ಒನ್ ಸ್ಟೇಜ್ ಆಯಿತು. I felt it is a very beautiful stage as of whatever I've participated. I had a very good experience.
Kodagu ಜಿಲ್ಲೆ ಮಾತ್ರವಲ್ಲ, ಕೇರಳ, ಮಹಾರಾಷ್ಟ್ರ, ಹಾಸನ, ಚಿಕ್ಕಮಗಳೂರು ಸೇರಿದಂತೆ ವಿವಿಧೆಡೆಯಿಂದ ಸುಮಾರು 85ಕ್ಕೂ ಹೆಚ್ಚು ಸ್ಪರ್ಧಿಗಳು ಆಗಮಿಸಿದ್ರು. Gypsy, Jimny, Thar, petrol export, diesel export ಸೇರಿದಂತೆ ಒಟ್ಟು 10 ವಿಭಾಗಗಳಿದ್ವು. ಮಹಿಳಾ ಸ್ಪರ್ಧಿಗಳು ಕೂಡ ಪುರುಷರಿಗೆ ಸರಿಸಮನಾಗಿ jeep ಓಡಿಸಿದ್ರು.
ಪ್ರಾಪರ್ಟಿ ಬಂದ್ಬಿಟ್ಟು ನಮ್ಮ ಪ್ರೈವೇಟ್ ಪ್ರಾಪರ್ಟಿಲಿ ಮಾಡ್ತಾ ಇದ್ದೀವಿ. Second year Coorg challenge event ಆಗಿದೆ ಇದು. ಲಾಸ್ಟ್ ಇಯರ್ ಇವೆಂಟಲ್ಲಿ ನಮಗೆ ಒಂದು 65 ಎಂಟ್ರೀಸ್ ಬಂದಿತ್ತು. ಈ ಸತಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ, 80-85 ಮೆಂಬರ್ಸ್ ಬಂದಿದ್ದಾರೆ ಎಂಟ್ರಿಯಾಗಿ. ಸೊ ಇದು 2 ದಿನ ಇವೆಂಟ್ ನಡೀತಾ ಇದೆ. ಎರಡನೇ ವರ್ಷ ಆಗಿರೋದಕ್ಕೆ ನಮಗೆ ತುಂಬ ಚೇಂಜಸ್ ಮಾಡಿದ್ವಿ. ಟೆಕ್ನಿಕಲಿ ಎಲ್ಲ ಚೇಂಜಸ್ ಮಾಡಿಕೊಂಡು ಡ್ರೈವರ್ ಸೇಫ್ಟಿ ಪ್ರಕಾರ ಇವೆಂಟ್ ಮಾಡ್ತಾ ಇದ್ದೀವಿ. ನಮಗೆ ಒಂದು ರಿಕ್ವೆಸ್ಟ್ ನಮ್ದು ಏನಂದರೆ, ನಮಗೆ ಗೌರ್ಮೆಂಟಿಂದ ಟೂರಿಸಮ್ ಡಿಪಾರ್ಟ್ಮೆಂಟ್ ಇಲ್ಲ ಯಾವುದಾದ್ರೂ ಇದಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಇದ್ದರೆ ಆಫ್ ರೋಡಿಂಗ್ ಇವೆಂಟ್ ನಮಗೊಂದು ಒಳ್ಳೆ ವೇ ಅಲ್ಲಿ ಗೌರ್ಮೆಂಟಿಂದ ಒಂದು ಒಳ್ಳೆ ಅನುದಾನ ಸಿಗಬೇಕು, ಒಂದು ಇವೆಂಟ್ ಮಾಡೋಕ್ಕೊಂದು ಮಾಡಬೇಕು.
ಕ್ರೀಡಾಪಟುಗಳು ತಮ್ಮ ಪ್ರಾಣ ಪಣಕ್ಕಿಟ್ಟು ಜೀಪುಗಳನ್ನ ಚಲಾಯಿಸ್ತಾ ಇದ್ರೆ ಪ್ರೇಕ್ಷಕರು ಶಿಳ್ಳೆ ಚಪ್ಪಾಳೆ ತಟ್ಟಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡ್ತಿದ್ರು. Prem Kumar, News18 Kodagu.